ಖಾಸಗಿ ನಿವೇಶನಕ್ಕಾಗಿ ಸಾರ್ವಜನಿಕರಿಗಾಗಿ ತಿರುಗಾಡುವ ರಸ್ತೆಯಲ್ಲಿ ಬಂಡೆಗಳನ್ನು ಸಿಡಿಸಿದ ಪರಿಣಾಮ ಸುತ್ತಮುತ್ತಲಿನ ಮನೆಗಳು ಸೇರಿದಂತೆ 3 ದೇವಾಲಯಗಳ ಗೋಡೆ ಬಿರುಕು ಬಿಟ್ಟಿದ್ದು ಸ್ಥಳೀಯ ನಿವಾಸಿಗಳು ಪ್ರತಿಭಟನೆ ನಡೆಸಿದರು. ಪಟ್ಟಣದ ಸಮೀಪ ಎಸ್ ಸೂರಾಪುರ ಗ್ರಾಮದ ಸರ್ವೆ ನಂಬರ್ 108ರಲ್ಲಿ ಸುಪ್ರೀತ್ ಕುಮಾರ್ ಎಂಬುವರಿಗೆ ಸೇರಿದ ಜಾಗವನ್ನು ಹಾಸನದ ಚೇತನ್ ಹಾಗೂ ಮುರುಳಿ ಎಂಬುವರಿಗೆ ನಿವೇಶನ ನಿರ್ಮಿಸಲು ಸಲುವಾಗಿ ಜಮೀನನ್ನು ಮಾರಿದ್ದು, ಖಾಸಗಿ ಲೇಔಟ್ ನಿರ್ಮಾಣ ಮಾಡುವ ಸಂದರ್ಭದಲ್ಲಿ ಈ ಗ್ರಾಮದ ಯಗಚಿ ನದಿ ಹಿನ್ನೀರು ಪಕ್ಕದಲ್ಲಿ ಸುಮಾರು 40 ಅಡಿ ಸರ್ಕಾರಿ ರಸ್ತೆಯಲ್ಲಿ ಖಾಸಗಿ ನಿವೇಶನದಾರರು ಒಳಚರಂಡಿ ನಿರ್ಮಿಸುವ ಸಲುವಾಗಿ ಸುಮಾರು 20 ಅಡಿ ಆಳ ಅಗೆಯುತ್ತಿದ್ದಾಗ ಮಧ್ಯದಲ್ಲಿ ಸಿಕ್ಕ ಬೃಹತ್ ಗಾತ್ರದ ಬಂಡೆಯನ್ನು ಸಿಡಿಮದ್ದು ಬಳಸಿ ಪುಡಿ ಮಾಡುವ ಸಂದರ್ಭದಲ್ಲಿ ಆ ಭಾರಿ ಪ್ರಮಾಣದ ಶಬ್ದಕ್ಕೆ ಸುತ್ತಮುತ್ತಲಿನ 15 ಮನೆಗಳಿಗೆ ತೀವ್ರ ರೀತಿಯಲ್ಲಿ ಹಾನಿಯಾಗಿದ್ದು, ಗೃಹೋಪಯೋಗಿ ವಸ್ತುಗಳು ಸೇರಿದಂತೆ ಇತರ ವಸ್ತುಗಳಿಗೂ ಹಾನಿಯಾಗಿದೆ. ಈ ವೇಳೆ ಸ್ಥಳೀಯ ನಿವಾಸಿಗಳಾದ ಚಂದ್ರಶೇಖರ್ ಹಾಗೂ ರಮೇಶ್ ಮಾತನಾಡಿ, ನಾವುಗಳು ಸುಮಾರು 25 ವರ್ಷಗಳ ಹಿಂದೆ ನಮ್ಮ ಜಮೀನು ಯಗಚಿ ನದಿಯಲ್ಲಿ ಮುಳುಗಡೆಯಾದ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಬಂದು ಮನೆ ಕಟ್ಟಿಕೊಂಡು ಮೂಲಭೂತ ಸೌಕರ್ಯಗಳು ಇಲ್ಲದಿದ್ದರೂ ವಾಸಿಸುತ್ತಿದ್ದು, ಜೀವನಕ್ಕೆ ಹಾಲು ಮಾರಿಕೊಂಡು ಕೂಲಿ ಮಾಡಿಕೊಂಡು ನಾವು ಹೇಗೋ ಜೀವನ ಸಾಗಿಸುತ್ತಿದ್ದು, ಸರ್ಕಾರದ ಜಾಗದಲ್ಲಿ 20ಕ್ಕೂ ಹೆಚ್ಚು ಕುಟುಂಬಗಳು ವಾಸದ ಮನೆ ಕಟ್ಟಿಕೊಂಡು ಜೀವನ ಸಾಗಿಸುತ್ತಿದ್ದೇವೆ. ಆದರೆ ಹಾಸನದ ಮೂಲದ ಚೇತನ್ ಹಾಗೂ ಮುರುಳಿ ಎಂಬುವರು ನಮ್ಮ ಗ್ರಾಮದ ಸುಪ್ರೀತ್ ಅವರಿಂದ ಜಮೀನನ್ನು ಪಡೆದು ಯಾವುದೇ ಅನುಮತಿ ಇಲ್ಲದೆ ನಿವೇಶನವನ್ನು ಮಾಡುತ್ತಿದ್ದು, ಭೂವಿಜ್ಞಾನ ಗಣಿ ಇಲಾಖೆಯಿಂದ ಯಾವುದೇ ಅನುಮತಿ ಪಡೆಯದೆ ನಾವು ತಿರುಗಾಡುವ ರಸ್ತೆಯನ್ನು ಸಂಪೂರ್ಣವಾಗಿ ಅಗೆದು ಬಂಡೆಗಳನ್ನು ಸಿಡಿಸಿದ ಪರಿಣಾಮ 15 ಮನೆಗೂ ಹೆಚ್ಚು ಅಪಾರ ಪ್ರಮಾಣದಲ್ಲಿ ಹಾನಿಯಾಗಿದೆ. ಕೂಡಲೇ ತಹಶೀಲ್ದಾರ್ ಆಗಮಿಸಿ ಸೂಕ್ತ ತನಿಖೆ ನಡೆಸಿ ನಮಗೆ ನ್ಯಾಯ ಕೊಡಿಸುವುದರ ಜೊತೆಗೆ ಪರಿಹಾರ ಕೊಡಿಸಬೇಕೆಂದು ಮನವಿ ಮಾಡಿದ್ದರಲ್ಲದೆ, ಈ ಭಾಗದಲ್ಲಿ ಯಗಚಿ ಜಲಾಶಯ, ಮೊರಾರ್ಜಿ ಶಾಲೆ ಹಾಗೂ ಸರ್ಕಾರಿ ಕ್ರೀಡಾಂಗಣ ಹಾಗೂ ತಾಲೂಕಿನ ಕುಡಿಯುವ ನೀರು ಸರಬರಾಜು ಮಾಡುವ ಪಂಪ್ ಹೌಸ್ ಇದ್ದು, ಇದರ ಒಳಚರಂಡಿ ಮಾಡುವ ಉದ್ದೇಶದಿಂದ ಸಿಡಿಮದ್ದು ಸಿಡಿಸುವ ಸಂದರ್ಭದಲ್ಲಿ ಯಾರಿಗಾದರೂ ತೊಂದರೆಯಾದರೆ ಇದಕ್ಕೆ ಯಾರು ಹೊಣೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ನಂತರ ಗ್ರಾಮದ ಮಹಿಳೆಯರಾದ ತುಂಗಾ ಮಮತಾ ಮಾತನಾಡಿ, ಇಲ್ಲಿ ಬಡ ಕೂಲಿ ಕಾರ್ಮಿಕರೇ ಹೆಚ್ಚಾಗಿ ವಾಸಿಸುತ್ತಿದ್ದು, ಇಲ್ಲಿ ಖಾಸಗಿಯವರು ನಿವೇಶನ ಮಾಡಲು ಅನುಮತಿ ಕಡ್ಡಾಯ ಅಲ್ಲದೆ ನಿವೇಶನ ಪಡೆದಲ್ಲಿ ಕೇವಲ 50 ಮೀಟರ್ ದೂರದಲ್ಲಿ ನಮ್ಮ ಜಮೀನು ಹಾಗೂ ವಾಸದ ಮನೆಯಿದ್ದು, ಬುಧವಾರ ಮಧ್ಯಾಹ್ನ ಒಳಚರಂಡಿ ನಿರ್ಮಾಣ ಮಾಡಲು ರಸ್ತೆ ಅಗೆದು ಸುಮಾರು 20 ಅಡಿ ಆಳದಲ್ಲಿ ಗುಂಡಿ ತೆಗೆಯುವ ಸಂದರ್ಭದಲ್ಲಿ ಸಿಡಿಮದ್ದು ಸಿಡಿಸಿದ ಪರಿಣಾಮ ನಮ್ಮ ಮನೆಗಳು ಬಿರುಕು ಬಿಟ್ಟು ಸಂಪೂರ್ಣ ಹಾಳಾಗಿದೆ ಎಂದರು.
ಡ್ಯಾಮೇಜ್ ಆಗಿದೆ ಅಂತ ಕಾಣ್ತಾ ಇದೆ ನೋಡಿ, ಹೋಗಿಲ್ಲ ನಾವು. ಸುಮಾರು ಎಲ್ಲ ಮನೆಯೂ ಅಕ್ಕಪಕ್ಕದಲ್ಲಿ ಇದನ್ನೆಲ್ಲ ಪದಾರ್ಥಗಳನ್ನ ಉಪಯೋಗಿಸಿದ್ದಾರೆ. ಜೊತೆಗೆ ಬಂದಂಥ ವೆಹಿಕಲ್ನೆಲ್ಲ ತಗೊಂಡು ಹೋಗಿದ್ದಾರೆ. ಈಗಾಗಲೇ ಯಾರೂ ಇಲ್ಲ. ಮಧ್ಯಾಹ್ನ ಎಲ್ಲ ನಾವಿರೋ ಟೌನ್ ಹತ್ರ ಇದ್ರೂ ಕೂಡ ಎಲ್ಲ ಕೂಲಿ ಕಾರ್ಮಿಕರು ಇದ್ದಂಗೆ ಕೆಲಸ ಮಾಡ್ತಿರೋದು ಮುಳುಗಡೆ ಪ್ರದೇಶದಿಂದ ಬಂದು. ಇದನ್ನ ಈ ಸಂದರ್ಭದಲ್ಲಿ ಹೇಳಕ್ ಹೋದ್ರೆ ಆ ಮುಳುಗಡೆ ವಿಚಾರನೇ ನಮಗಿನ್ನೂ ಬಗೆಹರಿದಿಲ್ಲ. ಹೇಳ್ಬೇಕು ಅಂದರೆ ಇಲ್ಲಿವರೆಗೆ ಕೂಲಿನಲ್ಲಿ ಹಾಲೋನಿ ಮಾರ್ಕೊಂಡು ಇಲ್ಲಿ ಜೀವನ ಮಾಡ್ಕೊಂಡು ಮನೆ ಕಟ್ಕೊಂಡು ಕೆಲಸಕ್ಕೆ ಹೋಗ್ಕೊಂಡು ಮನೆ ಕಟ್ಕೊಂಡು ಏನೋ ಒಂದು ಇದು ಮಾಡ್ತಾರೆ. ಅಂಥ ಸಂದರ್ಭದಲ್ಲಿ ಮನೆ ತುಂಬಲಾರದ ನಷ್ಟ ಆಗಿದೆ. ಇದನ್ನ ಇದು ಕೂಡ ನಿವೇಶನದಂಗೆ 30 ಅಡಿ ರಸ್ತೆ ಕಳೆದಿದ್ದಾರೆ.
ರಸ್ತೆಯಲ್ಲೇ UGD ಕಾಮಗಾರಿನ ನಿರ್ಮಾಣ ಮಾಡೋ ಸಂದರ್ಭದಲ್ಲಿ ಈ ರೀತಿ ಅನಾಹುತ ಇದೆ. ಸಂಬಂಧಪಟ್ಟ ಇಲಾಖೆಯವರು ಬಂದು ಸೂಕ್ತ ತನಿಖೆ ನಡೆಸಿ ಸೂಕ್ತ ಪರಿಹಾರ ಕೊಡೋಕ್ಕೆ ಗಮನ ಹರಿಸ್ಬೇಕು ಅಂತ ಕೇಳ್ಕೊಳ್ತೀವಿ ಗ್ರಾಮಸ್ಥರ ಪರವಾಗಿ.
ಈ ಸಂದರ್ಭದಲ್ಲಿ ಗ್ರಾಮಸ್ಥರಾದ ತುಂಗಾ, ಮಮತಾ, ಜಯಂತಿ, ಚನ್ನಮ್ಮ, ಕೋಮಲ, ಧರ್ಮಯ್ಯ, ರವಿ, ಪಾಪಣ್ಣ, ದೇವೇಗೌಡ, ಸುನೀತಾ, ಪರಶುರಾಮ, ಜಯಣ್ಣ, ಪ್ರವೀಣ, ಕೇಶವಮೂರ್ತಿ, ರಾಜೇಗೌಡ, ರವಿಕುಮಾರ್, ಉಪತಹಶೀಲ್ದಾರ್ ಅಣ್ಣೇಗೌಡ, ವಿನಯ್, ಕೇಶವ್ ಮೂರ್ತಿ ಸೇರಿದಂತೆ ಇತರರು ಹಾಜರಿದ್ದರು. ಗಣೇಶ್, TV 46 Malenadu news, Belur.